Guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಇದೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇನ್ನು ನಿನ್ನೆ ಎಪಿಸೋಡ್ ಶುರು ಆದಾಗ ಡೈರೆಕ್ಟ್ ನಾಮಿನೇಷನ್ ಬಗ್ಗೆ ಒಂದಿಷ್ಟು ಮಾತುಕತೆ ನಡೀತಾ ಇರುತ್ತೆ, ಚರ್ಚೆ ಮಾಡ್ತಾ ಇರ್ತಾರೆ. ಬಟ್ ಇಲ್ಲಿ ನನಗೆ ಪರ್ಸನಲಿ ಬೇಜಾರಾಗಿದೆ ಏನಪ್ಪ ಅಂದರೆ, ಬಿಗ್ ಬಾಸ್ ಅವರು ಯಾರೋ ಮಾಡಿದ ತಪ್ಪಿಗೆ ಇನ್ಯಾರಿಗೂ ಶಿಕ್ಷೆ ಆಗೋ ರೀತಿ ಮಾಡು ಅಂತ ಅನಿಸ್ತು. ನಿಮಗೆಲ್ಲ ಗೊತ್ತಿರುವ ಹಾಗೆ ತ್ರಿವಿಕ್ರಮ್ ಮತ್ತು ಮಂಜಣ್ಣ ತಪ್ಪು ಮಾಡಿದ್ದಂತು ಅವರಿಬ್ಬರನ್ನೇ ಡೈರೆಕ್ಟ್ ನಾಮಿನೇಟ್ ಮಾಡಿದರೆ ನಿನ್ನೆ ಒಂದಿಷ್ಟು ಸೀನ್ ಕ್ರಿಯೇಟ್ ಆಗುತ್ತೆ, ಅದು ಆಗ್ತಾನೆ ಇರಲಿಲ್ಲ. ಸೊ ಅದೊಂದು ಸ್ವಲ್ಪ ಬೇಜಾರಾಯಿತು ಅಂತ ನಾನು ಹೇಳ್ಬೋದು. ಆ್ಯಂಡ್ ನಾನು ಯಾವಾಗ ಕೂಡ ಹೇಳ್ತಾ ಇರ್ತೀನಿ, ಬಿಗ್ ಬಾಸ್ ಅನ್ನೋಂಥದ್ದು ಒಂದು ಸ್ಕ್ರಿಪ್ಟೆಡ್ ಶೋ ಅಲ್ಲ. ಬಟ್ ಇಲ್ಲಿ ಏನು ಮಾಡ್ರೆ ಏನಾಗುತ್ತೆ ಅಂತ ತುಂಬ ಚೆನ್ನಾಗಿ ಗೊತ್ತು, ಅದ್ರ ತಕ್ಕಂತೆ ಆಟ ಆಡಿಸ್ತಾರೆ ಅಂತಲೇ ಹೇಳ್ತಿದ್ದೆ. ಅದ್ರ ತಕ್ಕಂತೆ ನೆನ್ನೆ ಕೂಡ ಬಿಗ್ ಬಾಸ್ ಅವರ ಆಟ ತೋರಿಸರು ಅಂತಲೇ ಹೇಳ್ಬೋದು. ಅದಕ್ಕಾಗಿಯೇ ಒಂದಿಷ್ಟು ಮನಸ್ಸು ಕೂಡ ಹೊಡಿತು, ಏನು ಮಾಡೋಕ್ಕಾಗಲ್ಲ. ಇನ್ನು ಎಪಿಸೋಡ್ ವಿಷಯಕ್ಕೆ ಬರ್ತೀನಿ. ಸೊ ಅಲ್ಲಿ ಚರ್ಚೆಗಳಾಗ್ತಿರ್ಬೇಕನ್ನೇ ಗೊತ್ತಾಯಿತು, ಅಲ್ಲಿರುವಂಥ ಸ್ಪರ್ಧಿಗಳು ತಮ್ಮನ್ನು ಸೇವ್ ಮಾಡ್ಕೊಳ್ಬೇಕು ಅಂತ ಏನೋ ಕಾರಣಗಳು ಕೊಡಬೇಕು ಅಂದ್ಬಿಟ್ಟು ಕೊಡ್ತಾ ಇದ್ದಾರೆ ಅಂತ. ಹೇಗೆ ನಾನು ತುಂಬ ಸಲ ಹೇಳಿದ್ದೀನಿ, ಬಿಗ್ ಬಾಸ್ ಸೀಸನ್ ಲೆವೆನಲ್ಲಿ ತುಂಬ ಜನ ಅವ್ರು ಕೊಡುವಂಥ ಕಾರಣಗಳೇನಿದೆ ಸಿಲ್ಲಿಯಾಗಿದೆ ಅಂತ ಆ್ಯಂಡ್ ಬರ್ತಿಲ್ಲ. ಇನ್ಫ್ಯಾಕ್ಟ್ ವಾರದ ಕತೆ ಕಿಚನ್ ಎಪಿಸೋಡಲ್ಲಿ ಕೂಡ ಸುದೀಪಣ್ಣ ಅದನ್ನು ಒಂದು ರೀತಿ ಟ್ರೋಲ್ ಕೂಡ ಮಾಡಿದ್ರು. ಯಾವುದೋ ಚಿಕ್ಕ ವಿಷಯಗಳು ಕೂಡ ಇಟ್ಕೊಂಡು ನಾಮಿನೇಷನ್ ಮಾಡಿಬಿಡ್ತಾರೆ ಹುಷಾರ್ ಅನ್ನೋ ರೀತಿ. ಅದೆಲ್ಲ ತಲೆಗೆ ಹೋಗ್ತಲ್ಲ ಸ್ಪರ್ಧಿಗಳಿಗೆ ಅಂತ ಅನ್ಸುತ್ತೆ. ಹೇಗೆ ಇಲ್ಲಿ ಒಬ್ಬರು ನಾಮಿನೇಟ್ ಮಾಡೋಂಥದ್ದೇನು ತಪ್ಪಲ್ಲ, ಓಕೆನಾ? ಯಾರೋ ಒಬ್ರು ನಾಮಿನೇಟ್ ಮಾಡಲೇಬೇಕು, ಅದೆಲ್ಲ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಆದರೆ ಇಲ್ಲಿ ಬಿಗ್ ಬಾಸ್ ಮಾಡಿದಂಥ ಸ್ಪರ್ಧಿಗಳೇನಿದ್ದಾರೆ ಅವ್ರು ಕೊಡುವಂಥ ಕಾರಣಗಳೇನಿದೆ ಅದು ತುಂಬ ಸ್ಟ್ರಾಂಗ್ ಆಗಿರಬೇಕು, ಅದು ಕಾಣಿಸ್ತಾ ಇಲ್ಲ. ಅದರಿಂದ ಸ್ವಲ್ಪ ಬೇಜಾರಾಗುವಂಥದ್ದು. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇಲ್ಲಿ ಅನುಷಾ ಮತ್ತು ಗೋಲ್ಡ್ ಸುರೇಶ್ ಅಂತಲ್ಲ, ಬೇರೆ ಯಾವುದೇ ಸ್ಪರ್ಧಿ ಅಂತ ಬಂದಿರು ಕೂಡ ನೆನ್ನೆ ಏನು ಆಗ್ತಿದ್ದೋ ಅದೇ ಆಗ್ತಿದ್ದಂಥದ್ದು. Because ಅಲ್ಲಿ ಒಬ್ಬರು ಸ್ಟ್ರಾಂಗ್ ಒಬ್ಬರು ವೀಕ್ ಈ ಥರನೇ ಇರುವಂಥದ್ದು ಆಲ್ಮೋಸ್ಟು. ಸೊ ಈ ಕತೆ ನಡೀತಾ ಇತ್ತು. ಬಟ್ ಇಲ್ಲಿ ಒಂದು ವಿಷಯ ಬೇಜಾರಾಗೋದೇನೆಂದರೆ, ಇಲ್ಲಿ ಕೊಟ್ಟಂಥ ಕಾರಣಗಳನ್ನ ಅವರೇ ಜಸ್ಟಿಫೈ ಮಾಡ್ಕೊಳಕ್ಕಾಗಲಿವಲ್ಲ. ಸೊ ಅದು ಕ್ಲಿಯರಾಗಿ ಗೊತ್ತಾಗ್ತಿದ್ದು ಏನಾಗಿದೆ ಅಂತ. ನೆನ್ನೆ ನೀವು ಅಬ್ಸರ್ವ್ ಮಾಡಿದ್ರೆ ಅಲ್ಲಿರುವಂಥ ಸ್ಪರ್ಧಿಗಳು ರಿಯಾಕ್ಷನ್ಗಳಾಗ್ಬೋದು, ಅವ್ರ ಮಾತುಗಳಾಗ್ಬೋದು, ಕ್ಲಿಯರಾಗಿ ನಮ್ಮ ಹತ್ರ ಸರಿಯಾದ ಆನ್ಸರ್ ಇಲ್ಲ ಅಂತ ಗೊತ್ತಾಗ್ತಿತ್ತು. ಇಲ್ಲಿ ಕೊಟ್ಟಂಥ ಕಾರಣಗಳಿಗೆ ಕರೆಕ್ಟಾಗಿ ಕ್ವಶನ್ ಮಾಡಿದ್ದಂಥದ್ದು ಅನುಷಾ ಮತ್ತು ನಮ್ಮ ಗೋಲ್ಡ್ ಸುರೇಶ್ ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ಗೋಲ್ಡ್ ಸುರೇಶ್ ಅವರು ಈಸಿ ಟಾರ್ಗೆಟ್ ಆಗಿದ್ದಾರೆ. ಅವತ್ತು ನಿಮ್ಗೆ ಗೊತ್ತಿರೋ ಹಾಗೆ ಬ್ಲ್ಯಾಕ್ ರೋಸ್ ಕೊಡ್ತಾರಲ್ಲ, ಅವತ್ತೇ ಗೊತ್ತಾಗುತ್ತೆ ಎಂಟು ಜನ ಏನೋ ಕೊಡ್ತಾರೆ. ಸೊ ಇವ್ರ ಮೇಲೆ ಒಂದಿಷ್ಟು ಒಪಿನಿಯನ್, ನೆಗೆಟಿವ್ ಒಪಿನಿಯನ್ ಇದೆ. ಸೊ ಇವಾಗ ಡೈರೆಕ್ಟಾಗಿ ಅವ್ರು ನಾಮಿನೇಟ್ ಮಾಡ್ತಾರೆ. ಬಟ್ ಇಲ್ಲಿ ಪಾಪ ಆಗಿದ್ದಾರಪ್ಪ ಅಂದರೆ ನಮ್ಮ ಅನುಷಾ. ಸೊ ಅವರು ಟಾಸ್ಕ್ ಚೆನ್ನಾಗೇ ಮಾಡಿರೋ ಈ ವಾರ, ಅದನ್ನ ಯಾರು ಕನ್ಸಿಡರ್ ಮಾಡಲ್ವಲ್ಲ ಅಂತ ಅನ್ಸುತ್ತೆ. ಅವ್ರು ಯಾವುದು ಚೆನ್ನಾಗಿದ್ದಾರೆ ಅದನ್ನ ಮಾತ್ರ ಇಟ್ಕೋತಾರೆ. ತುಂಬ ಜನ ಕ್ವಶನ್ಗಳು ಮಾಡಿದ್ರು, ಓಕೆನಾ? ಅಲ್ಲಿ ಅಂದರೆ ಯಾವ ಪ್ರಶ್ನೆ ಕೇಳಿ ಆಗಿದೆ ಅಂತೆಲ್ಲ ಮಾತಾಡಿದ್ರು. ಬಟ್ ಅವ್ರ ಪ್ರಶ್ನೆ ಕೇಳಿದಾಗ ಅವ್ರ ಹತ್ರ ಉತ್ತರನೇ ಇರಲಿಲ್ಲ. ಇನ್ಫ್ಯಾಕ್ಟ್ ಅನುಷಾ ಅವ್ರ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಎಷ್ಟೋ ಸ್ಪರ್ಧಿಗಳು ನನ್ನ ಪ್ರಕಾರ ಗೇಮ್ಗಳು ಆಡಿಲ್ಲ, ಎಂಟರ್ಟೈನ್ಮೆಂಟ್ ಮಾಡಿಲ್ಲ, ಟಾಸ್ಕ್ಗಳು ಚೆನ್ನಾಗಿ ಮಾಡಿಲ್ಲ. ಅಟ್ಲೀಸ್ಟ್ ಅನುಷಾ ವಾಯ್ಸ್ ರೈಸ್ ಮಾಡಿದ್ದಾರೆ, ಪಾಯಿಂಟ್ ಇಟ್ಕೊಂಡು ಮಾತಾಡಿದ್ದಾರೆ. ಜೊತೆಗೆ ಟಾಸ್ಕ್ ಅಂತ ಬಂದಾಗ ಅವ್ರ ಟೀಮ್ಗೆ ವಿನ್ ಕೂಡ ಮಾಡಿಸ್ಕೊಟ್ಟಿದ್ದಾರೆ. ಇದು ಯಾಕೆ ಗುರು ಇವ್ರನ್ನ ಕನ್ಸಿಡರ್ ಮಾಡಿ ಇದೆಲ್ಲ ಕನ್ಸಿಡರ್ ಮಾಡಲ್ಲ ಅಂತ ಅನಿಸುತ್ತೆ. ಇನ್ಫ್ಯಾಕ್ಟ್ ಗೋಲ್ಡ್ ಸುರೇಶ್ ಅವ್ರ ಕಾಲೆಲ್ಲ ಏಟ್ ಮಾಡ್ಕೊಂಡ್ರು ಅವ್ರ ಟೀಮ್ಗೋಸ್ಕರ, ಆ್ಯಂಡ್ ಅವ್ರ ಟೀಮ್ ಕೂಡ ಗೆದ್ದಿದೆ. ಇದನ್ನೆಲ್ಲ ಯಾಕೆ ಕನ್ಸಿಡರ್ ಮಾಡಲ್ಲ ಅಂತ ಅನ್ಸುತ್ತೆ. ಎಷ್ಟೋ ಟೀಮ್ಗಳಲ್ಲಿ ಅವ್ರ ಪರ್ಫಾರ್ಮೆನ್ಸು ಬಂದಿಲ್ಲ, ಗೆದ್ದು ಇಲ್ಲ, ಅವ್ರ ಇಂಡಿವಿಜುವಲ್ ಗೇಮ್ ಕೂಡ ತೋರಿಸ್ಕೊಂಡಿಲ್ಲ. ಅವ್ರನ್ನೆಲ್ಲ ಯಾಕೆ ಟಾರ್ಗೆಟ್ ಮಾಡಲ್ಲ ಅಥವಾ ಅವ್ರನ್ನ ಯಾಕೆ ಹೆಸರು ತೊಗೊಳ್ಳಲ್ಲ ಅಂತ ಗೊತ್ತಾಗ್ತಿಲ್ಲ. ಇದು ನೋಡ್ರೆ ವಿಚಿತ್ರ ಅನ್ಸುತ್ತೆ. ಬಟ್ ಇಲ್ಲಿ ನಮ್ಮ ಅನುಷಾ ಕೇಳಿದಂಥ ಪ್ರಶ್ನೆ ಸಖತ್ತಾಗಿತ್ತು. ಮತ್ತು ನಮ್ಮ ಗೋಲ್ಡ್ ಸುರೇಶ್ ಅವರು ಕ್ವಶನ್ ಮಾಡಿದ್ದು ಕೂಡ ಸಖತ್ತಾಗಿತ್ತು. ಇನ್ಫ್ಯಾಕ್ಟ್ ಎಷ್ಟೋ ಸಲ ಪ್ರಾಬ್ಲಮ್ ಕ್ಲಿಯರ್ ಆಗಿದೆ, ಓಕೆ, ನಾವು ಮಾತಾಡಿ ಮುಗಿಸಿರೋಂಥದ್ದನ್ನೇ ತೊಗೊಂಡು ತಿರ್ಗಾ ಕೊಟ್ಟರೆ ಯಾರಿಗಾರು ಹರ್ಟ್ ಆಗುತ್ತೆ. ಆ್ಯಂಡ್ ನಮ್ಮ ಗೋಲ್ಡ್ ಸುರೇಶ್ ಕೇಳಿದ್ದಕ್ಕೆ ಯಾರ ಹತ್ರನೂ ಉತ್ತರ ಇರಲಿಲ್ಲ. ಇನ್ಫ್ಯಾಕ್ಟ್ ಯಾರು ಸುಮ್ಮನೆ ಇರುವಂಥ ವ್ಯಕ್ತಿಗಳು ಯಾರೂ ಅಲ್ಲಿಲ್ಲ. ಬಟ್ ಸ್ಟಿಲ್ ಅವ್ರು ಹಂಗಿದ್ರು ಅಂದರೆ ಅರ್ಥ ಮಾಡ್ಕೊಳ್ಳಿ, ಅವ್ರ ಹತ್ರ ಉತ್ತರ ಇಲ್ಲ, ಜೆನ್ಯೂನ್ ಆನ್ಸರ್ ಇರಲಿಲ್ಲ. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ನಮ್ಮ ಚೈತ್ರ ಕುಂದಾಪುರ ಅಷ್ಟೇ, ಅನುಷ್ ಅವ್ರಿಗೆ ಕೂಡ ರೀಸನೇ ಇಲ್ಲ. ಅದಾದಮೇಲೆ ತಿರ್ಗಿ ಹುಡುಕ್ಬಿಟ್ಟು ಕೊಡ್ತಾರೆ. ಅಂದರೆ ಅಲ್ಲೇ ಗೊತ್ತಾಗ್ತದೆ ಎಷ್ಟು ಫೇಕಾಗಿ ಕೊಟ್ಟಿದ್ದಾರೆ ಅಂತ. ಇದು ಅನ್ಫೇರ್ ಅಂತ ಅನ್ನಿಸ್ತು ನನಗೆ. ಬಟ್ ಟೈಮ್ ಮುಗ್ದೋಗಿತ್ತು, ಹಾಗಾಗಿ ಅವ್ರನ್ನೇ ಕೊಟ್ಟರು. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ಧರ್ಮ ಮತ್ತು ಅನುಷನ್ ಕೂಡ ಒಂದಿಷ್ಟು ಮ ಇದಾಗುತ್ತೆ. ಪರ್ಸನ್ ನನಗನ್ಸಿದ್ದು ಏನಪ್ಪ ಅಂದರೆ, ನಮ್ಮ ಧರ್ಮ ಅವರು ಕ್ವಶನ್ ಮಾಡಿದ್ದು ರೈಟ್ ಅಂತ ನಂಗೆ ಅನಿಸಿಲ್ಲ. ಆ್ಯಕ್ಚುಲಿ ಅವ್ರು ಕ್ವಶನ್ ಮಾಡಲಿ, ವಾಯ್ಸ್ ರೈಸ್ ಮಾಡಲಿ ಅಂತ ಇಷ್ಟಪಡ್ತಿದ್ದೆ. ಬಟ್ ಏನಾಗ್ತಿದೆ ಗೊತ್ತಾ, ನಾವು ಭವ್ಯಗೌಡರ ವಿಷಯದಲ್ಲೂ ಇದೇ ಮಾಡಿದ್ರು, ಇವರು ಇದೇ ತಪ್ಪು ಮಾಡಿದರು. ಅವರೇ ಮಾಡ್ತಿಲ್ಲ, ಅವರೇ ಎಫರ್ಟ್ ಆಗ್ತಿಲ್ಲ, ಅವರೇ ಟೈಮ್ ಏನು ಸಖತ್ತಾಗಿ ಗೇಮ್ ಆಡ್ತಾಯಿಲ್ಲ, ಜೊತೆಗೆ ವಾಯ್ಸ್ ಅಗ್ರೆಸಿವ್ ಆಗಿಲ್ಲ, ಏನೂ ಮಾಡ್ತಿಲ್ಲ ಅಂದಮೇಲೆ ಇನ್ನೊಬ್ರು ಹೆಂಗೆ ಅದೇ ಪಾಯಿಂಟ್ ಇಟ್ಕೊಂಡು ಕ್ವಶನ್ ಮಾಡ್ತಾರೆ ಅವರು ಅನ್ನೋ ಪ್ರಶ್ನೆ ನನಗೆ ಯಾವಾಗಲೂ ಇರ್ತಿತ್ತು. ಅದು ತಕ್ಕಂತೆ ನಿನ್ನೆ ಕೂಡ ಆಯಿತು. ಅಗೇನ್ ಅನುಷಂಗ್ ಬೇಜಾರು ಆಗೇ ಆಗುತ್ತೆ. ಅದ್ರಲ್ಲೂ ಕೂಡ ಅಷ್ಟೇ ಕ್ಲೋಸ್ ಆಗಿರುವಂಥ ವ್ಯಕ್ತಿ ನನಗಿಷ್ಟು ರಿಯಾಕ್ಟ್ ಮಾಡೋಣ ಅನ್ನೋ ಒಂದು ಬೇಜಾರು ಕೂಡ ಇರುತ್ತೆ. ಬೇರೆಯವ್ರು ಯಾರೋ ಮಾಡಿರೋದಷ್ಟು ಮ್ಯಾಟ್ರ್ ಆಗಲ್ಲ, ಬಟ್ ಧರ್ಮ ಆಗಿರೋದ್ರಿಂದ ಸ್ವಲ್ಪ ಇನ್ನೂ ಮ್ಯಾಟ್ರ್ ಆಯಿತು ಅಂತ ಅನಿಸುತ್ತೆ. ಬಟ್ ಬೇಜಾರಾಗೋದೇನೆಂದರೆ ಅವರಿಬ್ಬರು ಕ್ಯಾರಿ ಮಾಡ್ತಿದ್ದಾರೆ. ಪಾಪ ಧರ್ಮ ಅಷ್ಟೆಲ್ಲ ಕೇಳ್ಕೊಂಡ್ರು, ಹೋಗಿ ಅಷ್ಟೆಲ್ಲ ಕೇಳ್ಕೊಂಡಾಗ ಸಾರಿ ಕೇಳಿದ್ರು ಕೂಡ ಸುಮ್ಮನೆ ಕ್ಷಮಿಸ್ಬಿಟ್ರೆ ಬೆಟರ್ ಆಗ್ತಿತ್ತು. ಬಟ್ ಏನಂದರೆ ನಮ್ಮ ಅನುಷಾಗೆ ತುಂಬ ಕ್ಲೋಸ್ ಇರೋದ್ರಿಂದ, ಏಳೆಂಟು ವರ್ಷ ರಿಲೇಷನ್ಶಿಪ್ ಇರೋದ್ರಿಂದ ಕೆಲವೊಂದು ಕಡೆ ನಮ್ಮವರೇ ನಮ್ಗೆ ರಿಯಾಕ್ಟ್ ಮಾಡಲ್ಲ ಈ ಥರ ಅಂತ ಬೇಜಾರಾಗಿರುತ್ತೆ. ಸರಿಯಾಗುತ್ತೆ, ತಕ್ಷಣಕ್ಕೆ ಹೋಗಬೇಡಿ. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ತ್ರಿವಿಕ್ರಮ್ ಅವ್ರ ಕಡೆಯಿಂದ ಕ್ಯಾಪ್ಟನಿಂದ ಕೂಡ ಒಂದಿಷ್ಟು ಅಪ್ರಿಷಿಯೇಷನ್ ಸಿಗುತ್ತೆ ಅವರಿಬ್ಬರಿಗೆ. ಸೊ ನೈಸ್ ಅಂತ ಅನಿಸ್ತು. ನೋಡೋಣ ವಾರದ ಕಿಚನ್ ಜೊತೆ ಎಪಿಸೋಡ್ ಇದೆಲ್ಲ ಬರುತ್ತೆ ಏನು ಕತೆ ಅಂತ. ಆ್ಯಂಡ್ ಇದೆಲ್ಲ ಆದಮೇಲೆ ಗೌತಮಿ ಮತ್ತು ಮೋಕ್ಷಿತ ಮಂಜಣ್ಣ ಬಗ್ಗೆ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ, ಮಂಜಣ್ಣ ಗೇಮ್ ಅಂತ ಬಂದರೆ ಡಿಫ್ರೆಂಟ್ ಗುರು, ಯಾವ ಕಂಫರ್ಟ್ ಝೋನ್ಗೆ ನೋಡಲ್ಲ, ನಮ್ಮವ್ರು ಅಂತ ನೋಡಲ್ಲ, ಗೇಮ್ ಗೇಮ್. ನನಗೆ ಅದಕ್ಕೆ ಈ ವಿಷಯದಲ್ಲಿ ಮಂಜಣ್ಣ ಇಷ್ಟ ಆಗೋದು. ಬಟ್ ಏನಪ್ಪ ಅಂದರೆ ಕೊಟ್ಟಂತ ಮಾತುಗಳು ಉಳಿಸ್ಕೊಳ್ಳಿ, ಜೊತೆಗೆ ಸ್ಟ್ರಾಟಜಿ ಮಾಡ್ಬೇಕಾದ್ರೆ ಫೇರಾಗಿ ಮಾಡಿ ಅಷ್ಟೇ. ಒಟ್ಟಿನಲ್ಲಿ ಮಂಜಣ್ಣ ಮತ್ತು ಭವ್ಯಗೌಡ ಅವ್ರ ಮಧ್ಯೆ ಇರುವಂಥ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗೋ ರೀತಿ ಇದೆ ಅಂತ ಅನ್ಸುತ್ತೆ, ಎಲ್ಲ ಚೆನ್ನಾಗಿದೆ ಅಂತ ಅನ್ಸುತ್ತೆ. ಬಟ್ ನಮ್ಗೆ ಅಷ್ಟು ತೋರಿಸಿಲ್ಲ. ಬಟ್ ಯಾರು ಮೋಕ್ಷಿತ ಮತ್ತು ನಮ್ಮ ಗೌತಮಿ ಮಾತಾಡೋದು ನೋಡಿದ್ರೆ ಕ್ಲಿಯರಾಗಿ ಅವರಿಬ್ಬರ ಮಧ್ಯೆ ಚೆನ್ನಾಗಿದ್ದಾರೆ, ಮಂಜಣ್ಣ ಕೂಡ ಆರಾಮಾಗಿದ್ದಾರೆ ಒಂದು ಹೊಸ ಪ್ರಪಂಚದಲ್ಲಿ ಅಂತ ಗೊತ್ತಾಗ್ತಿದೆ. ನೋಡೋಣ ಮುಂದಿನ ಯಾವ ಥರ ಆಗುತ್ತೆ ಏನು ಕತೆ ಅಂತ, ಓಕೆನಾ. ಆ್ಯಂಡ್ ಇದೆಲ್ಲ ಆದಮೇಲೆ ಧನರಾಜ್ ಮತ್ತು ಮೋಕ್ಷಿತ ಕೂಡ ಮಾತಾಡ್ತಿರ್ತಾರೆ. ಅಗೇನ್ ಮಂಜಣ್ಣನ ಪ್ಲಾನ್ಗಳ ಬಗ್ಗೆನೇ ಮಾತಾಡ್ಕತೆ ಆಗ್ತಿರುತ್ತೆ. ಇಲ್ಲಿ ಇನ್ನೊಂದು ನನಗೆ ಅರ್ಥ ಆಗ್ತಿರೋದೇನೆಂದರೆ, ಇಲ್ಲಿ ಎಷ್ಟೋ ಜನಕ್ಕೆ ಸ್ಪರ್ಧೆಗಳಿಗೆ ಗೊತ್ತಿಲ್ಲ ಅನ್ಸುತ್ತೆ, ನೋ ಎಲಿಮಿನೇಷನ್ ವೀಕ್ ಅಂತ ಬಂದಾಗ ಅಲ್ಲಿ ಆ ವಾರ ವೋಟಿಂಗ್ ಇರೋದಿಲ್ಲ. ಸೊ ಅಲ್ಲಿ ಏನೇನು ಪ್ರೊಸೆಸ್ ಮಾಡ್ತಾರೆ ಅದೆಲ್ಲ ಸುಮ್ಮನೆ ಅವ್ರಿಗೆ ಮಾಡುವಂಥದ್ದು, ಅದೇನು ಜೆನ್ಯೂನ್ ಆಗಿರೋದಿಲ್ಲ, ಅದನ್ನು ಅರ್ಥನೇ ಮಾಡ್ಕೊಂಡಿಲ್ಲ. ಇನ್ಫ್ಯಾಕ್ಟ್ ಮೋಕ್ಷಿತವ್ರು ಕೂಡ ಆ ವಾರ ಬಾಟಮ್ ಬರ್ತಾರೆ, ಆ ಬಾಟಮ್ ಬಂದಿದ್ದು ಅವ್ರಿಗೆ ಓಟ್ ಕಡಿಮೆ ಬಂದಿತ್ತು ಅಂತಲ್ಲ, ಬಿಗ್ ಬಾಸ್ ಅವ್ರು ಬೇಕು ಅಂತ ಮಾಡಿದಂಥದ್ದು. ಇದ್ರ ಜೊತೆಗೆ ಇದು ಬರುತ್ತಲ್ಲ, ಅದು ನಿನ್ನೆ ಮೊನ್ನೆ ಹೋದ ವಾರದ್ದು ಭವ್ಯಗೌಡರನ್ನ ಬಾಟಮ್ ತೊಗೊಂಬಂದಿತ್ತು, ಅದು ಕೂಡ ಅಷ್ಟೇ ನೋ ಎಲಿಮಿನೇಷನ್ ಜೊತೆಗೆ ವೋಟಿಂಗ್ ಇರೋದಿಲ್ಲ. ಜೊತೆಗೆ ಭವ್ಯಗೌಡರಿಗೊಂದು ಈ ಥರ ಒಂದು ಈ ಥರ ಸಿಚುವೇಶನ್ ಬಂದರೆ ಒಂದು ಸ್ಪರ್ಧಿಗಳು ಚೇಂಜ್ ಆಗ್ತಾರೆ ಅಂತ ಗೊತ್ತಲ್ಲ ಅವ್ರಿಗೂ, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಿರೋದು ಗೊತ್ತಾಗ್ತಿಲ್ಲ ಅನ್ಸುತ್ತೆ ಅವ್ರಿಗೆ. Because big boss ಅಷ್ಟೊಂದು ಫಾಲೋ ಮಾಡಿಲ್ಲ, ಫಾಲೋ ಮಾಡಿದ್ರೆ ಅವ್ರಿಗೆ ಈಸಿಯಾಗಿ ಗೊತ್ತಾಗ್ತಿದ್ದು ಏನು ಮಾಡ್ತಾರೆ ಏನು ಕತೆ ಅಂತ. ಆ್ಯಂಡ್ ಇದೆಲ್ಲ ಆದಮೇಲೆ ಗೌತಮ್ ಮತ್ತು ಹನುಮಂತ ಸಖತ್ತಾಗಿ ಬರ್ತಾರೆ. ಆ್ಯಂಡ್ ಹನುಮಂತ ಅಣ್ಣನ ಥರನೇ ಸೇಮ್ ಗೌತಮಿಯವರು ಬರ್ತಾರೆ ಪಂಚೆಂಚೆಲ್ಲ ಹಾಕ್ಕೊಂಡು. ಇನ್ಫ್ಯಾಕ್ಟ್ ಈ ಥರ ಗೌತಮಿ ನೋಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಅವ್ರ ಕಡೆಯಿಂದ ಒಂದಿಷ್ಟು ಎಂಟರ್ಟೈನ್ಮೆಂಟ್ ಸಿಕ್ತು ನೆನ್ನೆ, ನೋಡೋದಕ್ಕೂ ಕೂಡ ತುಂಬ ಖುಷಿ ಆಯಿತು. ಒಂದೇ ಥರ ಲುಕ್ ಕೂಡ ಮಾಡ್ಕೊಬಂದರು. ಆ್ಯಂಡ್ ಇದೆಲ್ಲ ಆದಮೇಲೆ ತ್ರಿವಿಕ್ರಮ್ ಕೂಡ ಅನುಷ್ ಅವ್ರಿಗೆ ಸಜೆಷನ್ ಕೊಡ್ತಾ ಇರ್ತಾರೆ ಮಾತಾಡಿ ಅಂತ. ಎಗೇನ್ ನಮ್ಮ ಧರ್ಮವ್ರು ತುಂಬ ಒಳ್ಳೆಯವರು ಗುರು, ಅದನ್ನು ಯಾವಾಗ ಕೂಡ ಮೆನ್ಷನ್ ಮಾಡ್ತೀವಿ. ಅವ್ರ ಜೊತೆ ಇಷ್ಟೊಂದು ಕ್ಯಾರಿ ಮಾಡೋ ಅವಶ್ಯಕತೆ ಇಲ್ಲ, ಸೊ ಬೇಗ ಒಂದಾಗಲಿ ಅಷ್ಟೇ. ಆ್ಯಂಡ್ ಇದೆಲ್ಲ ಆದಮೇಲೆ ನಾಮಿನೇಷನ್ ಶುರು ಆಗುತ್ತೆ. ಈ ನಾಮಿನೇಷನ್ ಅಂತ ಬಂದಾಗ ಅವ್ರ ಮಧ್ಯೆನೇ ಬರುವಂಥದ್ದೆಲ್ಲ ಕ್ರೇಜಿ. ಆ್ಯಂಡ್ ಬಿಗ್ ಬಾಸ್ ಅವ್ರು ಸರಿಯಾಗಿ ಹಾಕೊಡ್ತಿದ್ದಾರೆ ಅವ್ರವ್ರಿಗೇನೆ, ಇದು ಚೆನ್ನಾಗಿತ್ತು ನೋಡೋದಕ್ಕೆ. ಆ್ಯಂಡ್ ಇಲ್ಲಿ ಐಶು ಮತ್ತು ಧರ್ಮ ಇವರಿಬ್ಬರು ಬರ್ತಾರೆ. ಆ್ಯಂಡ್ ಧರ್ಮ ಎಲಿಮಿನೇಷನ್ ಆಗ್ತಾರೆ.
ನಾಮಿನೇಟ್ ಆಗ್ತಾರೆ. ಸಾರಿ, ಇಲ್ಲಿ ನನಗೆ ಅನ್ಸಿದ್ದೇನೆಂದರೆ ಎಲ್ಲ ಒಂದು ಕಡೆ ಈಸಿಯಾಗಿ ಬಿಟ್ಕೊಡ್ತಿದ್ದಾರೆ ಅಂತ ಅನ್ಸುತ್ತೆ. ಧರ್ಮ ಅವ್ರನ್ನ ಕನ್ವಿನ್ಸ್ ಮಾಡೋದು ತುಂಬ ಈಸಿ. ಸೊ ಅದು ಕಾ ಎದ್ದು ಕಾಣಿಸ್ತದೆ. ಇದನ್ನೇ ಹೇಳುವಂಥದ್ದು, ಈ ಚೇಂಜಸ್ಗಳನ್ನ ತಗೊಬರ್ಬೇಕಾಗುತ್ತೆ. ಈ ಥರ ಇದ್ದರೆ ಕಷ್ಟ ಆಗುತ್ತೆ ಬಿಗ್ ಬಾಸ್ ಮನೇಲಿ. ಎಷ್ಟು ಚೆನ್ನಾಗಿ ಐಶು ಕನ್ವಿನ್ಸ್ ಮಾಡೋರು ನೋಡಿ, ಒಂದಿಷ್ಟು ಪಾಯಿಂಟ್ ಇಟ್ಕೊಂಡು ಹೇಳಿದ್ರು, ಅದಕ್ಕೆ ಒಪ್ಕೊಂಡೇ ಬಿಟ್ರು. ಹಂಗೆ ಮಾಡಬಾರ್ದಾಗಿತ್ತು. ಬಟ್ ಇಲ್ಲಿ ಇದೆಲ್ಲ ಆದಮೇಲೆ ಅಳ್ತಾರೆ ಐಶು. ಯಾಕೆ ಅದು ಅಳಬೇಕು? ಇನ್ಫ್ಯಾಕ್ಟ್ ನಿಮ್ಮ ನೀವು ನಿಮ್ಮ ಡಿಸಿಷನಿಂದನೇ ಅವರು ಇದಾಗಿರುವಂಥದ್ದು, ನಾಮಿನೇಟ್ ಆಗಿರುವಂಥದ್ದು, ಓಕೆನಾ? ಅದು ಅಷ್ಟೇ ಇದ್ದರೆ ನೀವೇ ನಾಮಿನೇಟ್ ಆಗೋಯ್ತಲ್ಲ ಅಂತಲೂ ಬರುತ್ತೆ. ಬಟ್ ಏನಪ್ಪ ಅಂದರೆ ಎಲ್ಲೋ ಬಿಟ್ಕೊಟ್ರಲ್ಲ ಇಷ್ಟು ಈಸಿಯಾಗಿ ಅಂತ ಕೂಡ ಕಣ್ಣೀರು ಬಂದಿರ್ಬೋದು, ಅಥವಾ ನನ್ನಿಂದ ಹಿಂಗಾಯ್ತಲ್ಲ ಅಂತ ಕೂಡ ಬಂದಿರ್ಬೋದು ಅನ್ಸುತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ಮೋಕ್ಷಿತ ಮತ್ತು ಧನರಾಜು ಅವರಿಬ್ಬರ ಮಧ್ಯೆ ಕೂಡ ವಾದಗಳು ನಡೆಯುತ್ತೆ. ಅಗೇನ್ ಮೋಕ್ಷಿತ ಮಾತ್ರ point to point point to point ಚೆನ್ನಾಗಿ ಮಾತಾಡಿದ್ರು. ಧನರಾಜ್ ಅವ್ರಿಗೆ ವಿಷಯಗಳು ಗೊತ್ತಿದೆ, ಬಟ್ ಅದನ್ನು ಹೇಗೆ ಮಾತಾಡಬೇಕು ಅಂತ ಗೊತ್ತಾಗಲ್ಲ ಅಂತ ನನಗೂ ಕೂಡ ಅನಿಸುತ್ತೆ, ನಿಮಗೆ ಅನಿಸುತ್ತೆ ಗೈಸ್. ಬಟ್ ಅವರಿಬ್ಬರು ಕೂಡ ಒಪ್ಕೊಳ್ಳಲ್ಲ. ಸೊ ಹಾಗಾಗಿ ಇಬ್ಬರು ಕೂಡ ನಾಮಿನೇಟ್ ಆಗಿದ್ದಾರೆ. ಕಾಟ್ಲೆ ಅಂತ ಅನ್ಸುತ್ತೆ. ಇದಾದಮೇಲೆ ಚೈತ್ರ ಮತ್ತು ಶಿಶಿರ್ ಅವ್ರು ಬರ್ತಾರೆ. ಅಗೇನ್ ಚೈತ್ರ ಕೂಡ ಅಳ್ತಾರೆ. ಬಟ್ ನನಗೆ ಅವ್ರು ಕೊಟ್ಟಂಥ ಕಾರಣಗಳಿಗೆ ಎಲ್ಲ ಒಂದು ಕಡೆ ಎಮೋಷನಲಿ ಕರಗ್ಬಿಟ್ರ ಶಿಶಿರ್ ಅಂತ ಅನ್ನಿಸ್ತು. ಸ್ವಲ್ಪ ಮಾತುಗಳು ಬರಬೇಕಾಗಿತ್ತು. ಬಟ್ ಅಗೇನ್ ಅವ್ರ ಕ್ಯಾರೆಕ್ಟರ್ ಮೇಲೆ ಹೋಗುತ್ತೆ ಶಿಶಿರ್ ಅವ್ರದ್ದು ಅಷ್ಟೇ. ಇಲ್ಲಿ ಚೈತ್ರ ಅವ್ರು ತಿರ್ಗಾ ಕಣ್ಣೀರು ಹಾಕ್ತಾರೆ. ಆ ಕಣ್ಣೀರು ಹಾಕೋ ಬದಲು ನಿಮ್ಮ ಅಣ್ಣ ತಾನೇ, ನಾವೇ ನಾಮಿನೇಟ್ ಆಗ್ತೀನಿ ಬಿಡಿ ತಂಗಿ ಅಂದ್ಬಿಟ್ಟು ನಾಮಿನೇಟ್ ಆಗ್ಬೋಯ್ತು ಅಂತಲೂ ಅನ್ಸುತ್ತೆ. ಏನು ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಇದೆಲ್ಲ ಆದಮೇಲೆ ನಮ್ಮ ಮೋಕ್ಷಿತ್ ಅವರ ಸಾಂಗು ಆ್ಯಕ್ಚುಲಿ ಮೊದಲು ಕೂಡ ಸಾಂಗ್ ಆಡ್ತಾಯಿದ್ರು, ಬಟ್ ಅದು ಎಲ್ಲಿ ಯಾವಾಗಲೂ ಕೂಡ ಯಾವುದೇ ಎಪಿಸೋಡಲ್ಲೂ ಕೂಡ ಬರ್ತಾ ಇರಲಿಲ್ಲ. ಬಟ್ ಯಾವಾಗ ಇವರು ಸೃಜನ್ ಲೋಕೇಶ್ ಬರ್ತಾರೆ, ಅವ್ರು ಬಂದ ಮೇಲೆ ಒಂದಿಷ್ಟು ವಿಷಯಗಳಾಗುತ್ತೆ. ಆ್ಯಂಡ್ ಅಲ್ಲಿ ಕೂಡ ಹೇಳಿರ್ತಾರೆ, ನಾನು ಸಾಂಗ್ ಆಡ್ತೀನಿ, ಎಂಟರ್ಟೈನ್ಮೆಂಟ್ ಮಾಡ್ತಿರ್ತೀನಿ ಅಂತ. ಸೊ ನಾವು ಕೂಡ ಕ್ವಶನ್ ಮಾಡ್ತಿದ್ವಿ, ಎಲ್ಲಿ ಎಲ್ಲಿ ಏನು ಕತೆ ಅಂತ. ಎಗೇನ್ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದಾರೆ ಅವರು ಸಾಂಗ್ಗಳನ್ನ. ಎಗೇನ್ ನನಗೆ ಪರ್ಸನ್ ಅನ್ಸಿದ್ದೇನಪ್ಪ ಅಂದರೆ, ನಮ್ಮ ಮೋಕ್ಷಿತ್ ಅವರ ಸಾಂಗ್ಗಳು ತುಂಬ ಚೆನ್ನಾಗಿ ಆಡ್ತಾರೆ, ಜೊತೆಗೆ ಸೇಮ್ ಅದೇ ವಾಯ್ಸಲ್ಲಿ ಕೇಳ್ದಂಗೆ ಅನ್ಸುತ್ತೆ ಫೀಲು. ಆ ಟೈಮ್ಗೆ ಸಖತ್ತಾಗಿ ಸಾಂಗ್ಗಳನ್ನ ಸೆಲೆಕ್ಟ್ ಮಾಡ್ಕೋತಾರೆ. ಆ್ಯಂಡ್ ಇದೆಲ್ಲ ಆದಮೇಲೆ ತಿರ್ಗಾ ಭವ್ಯ ಮತ್ತು ಮಂಜಣ್ಣ ಬರ್ತಾರೆ. ಬೋತ್ ಇಬ್ಬರು ಕೂಡ ಎಲಿಮಿನೇಟ್ ಆಗ್ತಾರೆ. ಮಂಜಣ್ಣ ಕೂಡ ಲಾಸ್ಟ್ ತಿರ್ಗಾ ಡಿಸಿಷನ್ ಚೇಂಜ್ ಮಾಡ್ಕೊಂಡು ಹೋಗ್ತಾರೆ, ಬಟ್ ಟೈಮ್ ಓವರ್. ಬಟ್ ಇಲ್ಲಿ ಅನ್ಸಿದ್ದೇನು ಗೊತ್ತಾ, ಅಟ್ಲೀಸ್ಟ್ ಮಂಜಣ್ಣಂಗೆ ತನ್ನನ್ನು ಪ್ರೂವ್ ಮಾಡ್ಕೊಳ್ಳೋಕೆ ಇನ್ನೊಂದು ಚಾನ್ಸ್ ಇತ್ತು. ಎಗೇನ್ ಅದೇ ಮಂಡು ವಾದಗಳನ್ನ ಮಾಡಿದ್ರು. ಅಗೇನ್ ಒಂದು ವಿಷಯ ಅರ್ಥ ಆಗ್ತದೆ, ನಮ್ಮ ಮಂಜಣ್ಣ ಗೇಮ್ ಅಂತ ಬಂದರೆ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ, ಗೇಮ್ ಗೇಮ್ ಅಷ್ಟೇ, ಈ ಮೈಂಡ್ಸೆಟ್ಟಲ್ಲಿ ಆಡ್ತಾ ಇದ್ದಾರೆ. ಬಟ್ ಮುಂದಿನ ದಿನಗಳಲ್ಲಿ ಕಷ್ಟ ಆಗ್ಬೋದು. ಹೇಗೆ ಭವ್ಯ ಕೂಡ ಸ್ವಲ್ಪ ವಾದ ಮಾಡ್ಬೋದಾಗಿತ್ತೇನೋ, ಇನ್ನು ಲಾಸ್ಟ್ ಅಷ್ಟೇ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ರು, ಅದು ಮಾಡಬಾರ್ದು ಅಂತ ಅನ್ಸುತ್ತೆ. ಸೊ ನೋಡೋ ಮುಂದೆ ಏನಾಗುತ್ತೆ ಹೆಂಗತೆ ಅಂತ. ಅದಾದಮೇಲೆ ಗೌತಮ್ ಮತ್ತು ಹನುಮಂತು, ಸೊ ಇವರಿಬ್ಬರು ಕೂಡ ಬರ್ತಾರೆ, ಮಾತಾಡ್ತಾರೆ. ಸೊ ಇಲ್ಲಿ ನನಗೆ ಕಾನ್ಫಿಡೆನ್ಸ್ ಇದ್ದೇನೆಂದರೆ ಎಲ್ಲರದ್ದು ಕತೆ ಒಂಥರ ಅಂದರೆ ಇವ್ರದ್ದೇ ಉಲ್ಟಾ, ತುಂಬ ಒಳ್ಳೆಯರಾದ್ರೇನೋ ಅಂತ ಅನ್ನಿಸ್ತು. ಬಟ್ ಇಬ್ಬರು ಕೂಡ ಡೈರೆಕ್ಟ್ ನಾಮಿನೇಟ್ ಆಗಿದ್ದಾರೆ ಈಗ, ಸಾರಿ ಡೈರೆಕ್ಟ್ ಅಲ್ಲ, ನಾಮಿನೇಟ್ ಆಗಿದ್ದಾರೆ ಇವರಿಬ್ಬರು ಕೂಡ. ಬಟ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ಮೆಚ್ಕೋಬೇಕಾಗಿರುವಂಥದ್ದು, ಇವರಿಬ್ಬರ ವಾದದಲ್ಲಿ ಆನೆಸ್ಟಿ ಇತ್ತು. ಸೊ ಅವರು ಯಾಕೆ ಇವ್ರಿಗಿಂತ ಬೆಟರ್ ಅಲ್ಲ ಅಂದರೆ ಅವ್ರ ತಪ್ಪುಗಳನ್ನ ಅವ್ರು ಅಕ್ಸೆಪ್ಟ್ ಮಾಡ್ತಾಯಿದ್ರು. ಇಲ್ಲಿ ನನಗನ್ಸಿದ್ದೇನೆಂದರೆ ಇವರಿಬ್ಬರ ವಾದದಲ್ಲಿ ಆನೆಸ್ಟಿ ಇತ್ತು, ಜೊತೆಗೆ ಅವರಿಬ್ಬರು ಪಾಯಿಂಟ್ಗಳು ಕೂಡ ಕರೆಕ್ಟಾಗಿತ್ತು. ಆ್ಯಂಡ್ ಇಲ್ಲಿ ಜನಗಳ ದೃಷ್ಟಿಲಿ ಇವ್ರ ಮೇನ್ ಎಲ್ಲೋ ಒಂದು ಕಡೆ ಕಡೆ ಕ್ಯಾರೆಕ್ಟ್ರು ಮೇಲ್ಗಡೆ ಹೋಗಿರುತ್ತೆ ಅಂತ ಅನ್ಸುತ್ತೆ. ಗುಡ್ ವರ್ಕ್ ಅಂತ ಅನ್ಸುತ್ತೆ ಇಬ್ಬರದು ಕೂಡ ಚೆನ್ನಾಗಿ ಮಾಡಿದ್ರು. ಬಟ್ ಇಬ್ಬರು ಕೂಡ ನಾಮಿನೇಟ್ ಆಗಿದ್ದಾರೆ, ವೋಟ್ ಮಾಡಿ ಅವ್ರಿಗೆ. ಆ್ಯಂಡ್ ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಅವ್ರದ್ದು ಕೂಡ ಒಂದು ಟಾಸ್ಕ್ ಬರುತ್ತೆ. ಮೋಕ್ಷಿತ ಮತ್ತು ಧನರಾಜು ಮತ್ತು ಯಾರು ಧರ್ಮ ಮತ್ತು ಐಶು ಆ್ಯಂಡ್ ಮನ್ ಇವರು ಸುರೇಶ್ ಮತ್ತು ಅನು, ಇಷ್ಟು ಜನ ಮೂರು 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 ಜನ ಬರ್ತಾರೆ. ಒಟ್ಟು ಆರು ಜನ, ಮೂರು ಟೀಮ್, ಓಕೆನಾ. ಬಟ್ ಇಲ್ಲಿ ನನಗೆ ಒಂದು ಅರ್ಥ ಆಗಿರೋದೇನೆಂದರೆ, ಸ್ಟ್ಯಾಚು ಆಗಿ ನಿಂತ್ಕೊಳ್ಳೋದೇನಿದೆ ಇದರಲ್ಲಿ ನಮ್ಮ ಎಷ್ಟು ಜನ ಅಬ್ಸರ್ವ್ ಮಾಡಿರೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಮೋಕ್ಷಿತ ಮತ್ತು ಧನರಾಜ್ ಅವರ ಸ್ಟ್ಯಾಂಡಲ್ಲಿ ಗ್ರಿಪ್ ಇರಲ್ಲ, ಓಕೆನಾ. ಕಾಲನ್ನೇ ಹಿಂಗೆ ಇಟ್ಕೊಳ್ಳೋಂಗಿದೆ. ಅದು ಕ್ಯಾಪ್ಟನ್ ಹೇಳಿ ಮಾಡಿದ್ರ ಅಥವಾ ಅವ್ರಿಗೆ ಇದ್ದಿದ್ದೇ ಆಗ ಏನು ಕತೆ ಗೊತ್ತಿಲ್ಲ. ಬಟ್ ನನಗಂತೂ ಅದು ಅನ್ಫೇರ್ ಅಂತ ಅನಿಸ್ತು. Because ಹಂಗೆ ನಿಂತ್ಕೊಂಡಾಗ ಫೋರ್ಸಿಂದ ಹೊಡೆದಾಗ ಬ್ಯಾಲೆನ್ಸ್ ಸಿಗಲ್ಲ, ಯಾವುದೇ ಕಾರಣಕ್ಕೂ ಸಿಗಲ್ಲ. ಬಟ್ ಇಲ್ಲಿ ಬೇಜಾರಾಗ್ತಿರೋದು ಏನಂದರೆ, ಇನ್ನೊಂದು ಇವ್ರು ಯಾರೂ ಕೂಡ ಕ್ವಶನ್ ಕೂಡ ಮಾಡಿಲ್ಲ. ನಮಗೆ ಹಿಂಗೆ ನಿಂತ್ಕೊಳ್ಳೋಕೆ ಕಷ್ಟ ಆಗುತ್ತೆ, ನಮ್ಗೆ ಈ ಥರ ಬೇಡ, ಬೇರೆ ಪೊಸಿಷನ್ ಕೊಡಿ, ಬೇರೆ ಥರ ನಿಂತ್ಕೊಳ್ಳೋಕ್ಕೆ ನಿಂತ್ಕೋತೀವಿ ಅಂತ ಯಾರು ಕ್ವಶನ್ ಮಾಡ್ಬೋದಾಗಿತ್ತು, ಅವ್ರು ಯಾಕೆ ಮಾಡಿಲ್ಲ ಅಂತ ಅನಿಸ್ತು. ಇದು ಕ್ಯಾಪ್ಟನ್ ಕೊಟ್ಟಿರುವಂಥದ್ದು ಅಥವಾ ಏನು ಕತೆ ಗೊತ್ತಿಲ್ಲ. ಬಟ್ ಕ್ಯಾಪ್ಟನ್ ಕೊಟ್ಟರು ಕೂಡ ಯಾಕೆ ಹಿಂಗೆ ಕೊಟ್ಟರು ಅಂತ ಕೂಡ ಪ್ರಶ್ನೆ ಬರುತ್ತೆ. ಅದು ರಾಂಗ್ ಕೂಡ ಆಗ್ಬೋದು, ಯಾಕಂದರೆ ಎಲ್ಲ ಒಂದು ಕಡೆ ಅನ್ಫೇರ್ ಆಗುತ್ತೆ. ಅವರೆಲ್ಲ ಕರೆಕ್ಟಾಗಿ ಕಾಲು ಇಟ್ಕೊಂಡಾಗ ಬ್ಯಾಲೆನ್ಸ್ ಸಿಗುತ್ತೆ, ನಿಂತ್ಕೊಂಡ್ರು. ಬಟ್ ಅತಿ ಹೆಚ್ಚು ಫೋಲ್ ಆಗಿದ್ದು ಇವ್ರದ್ದೇನೆ. ಯಾಕೆ ಫೋಲ್ ಆಗುತ್ತೆ ಅಂದರೆ ಹಿಂಗೆ ಇತ್ತು ಕಾಲು, ಕಾಲು ಹಿಂಗೆ ಹಾಕೊಂಡು ಹಿಂಗಿದ್ದಾಗ ಕಷ್ಟ ಆಗುತ್ತೆ. ಸೊ ಅಲ್ಲಿ ಪಾಪ ಅನ್ಫೇರ್ ಅಂತ ಅನಿಸ್ತು ನಂಗೆ ಅವರಿಬ್ರಿಗೂ ಕೂಡ. ಆ್ಯಂಡ್ ಅಲ್ಲಿ ಕ್ಲಿಯರಾಗಿ ಅವರು ಕೂಡ ಕ್ವಶನ್ ಮಾಡ್ಬೋದಾಗಿತ್ತು, ಅದನ್ನು ಮಾಡಿಲ್ಲ. ಅಗೇನ್ ಅದು ಸ್ವಲ್ಪ ಕ್ವಶನ್ ಮಾಡುವಂಥದ್ದೇ. ಇವಾಗ ನೋಡುವ ಏನು ಮಾತಾಡ್ತಾರೆ ಕತೆ ಅಂತ. ಇದಾದಮೇಲೆ ಮಂಜಣ್ಣ ಮತ್ತು ಭವ್ಯ ಸಖತ್ತಾಗಿ ನಮ್ಮ ಮಂಜಣ್ಣ ನೀರು ಹೊಡೆದ್ರು, ಐವತ್ತು ಪಾಯಿಂಟ್ ತಗೊಂಡಿದ್ದಾರೆ ಅವರು ಕೂಡ. ಆ್ಯಂಡ್ ಧರ್ಮ ಐಶು ಹಂಡ್ರೆಡ್ ಪಾಯಿಂಟು ಸಖತ್ತಾಗಿ ನಿಂತ್ಕೊಂಡ್ರು, ಫೋಲ್ಗಳು ಕಡಿಮೆ ಆಯಿತು. ಆ್ಯಂಡ್ ಸುರೇಶ್ ಮತ್ತು ಅನುಗೆ ಫಿಫ್ಟಿ ಬಂದಿದೆ. ಲಾಸ್ಟಲ್ಲಿ ಇದ್ದಂಥದ್ದು ನಮ್ಮ ಇವರು ಯಾರು ಮೋಕ್ಷಿತ ಮತ್ತು ಧನರಾಜು. ಸೊ ಅವ್ರಿಗೆ ಪಾಯಿಂಟ್ಗಳಿಲ್ಲ, ಸೊ ಏನು ಮಾಡೋಕ್ಕಾಗಲ್ಲ. ಬಟ್ ಅನ್ಫೇರ್ ಅಂತ ಅನಿಸ್ತಪ್ಪ ನನಗಂತೂ ನೋಡ್ಬೇಕಾದ್ರೆ. ಅಟ್ಲೀಸ್ಟ್ ಇವ್ರು ಕೂಡ ಕ್ವಶನ್ ಮಾಡ್ಬೋದಿತ್ತು, ಅದು ಯಾಕೆ ಕ್ವಶನ್ ಮಾಡಿಲ್ಲ ಅಂತಲೂ ಗೊತ್ತಿಲ್ಲ. ಬ್ಯಾಲೆನ್ಸ್ ಇಲ್ಲ ಅಂದ್ರೆ ನಿಂತ್ಕೊಳ್ಳೋಕೆ ಕಷ್ಟ ಆಗ್ತಿದ್ದು ಟಾಸ್ಕಲ್ಲಿ. ಸೊ ಇದಿಷ್ಟ ಆಗಿದೆ. ಸಿಗೋಣ ನೆಕ್ಸ್ಟ್ ಎಪಿಸೋಡ್ ಅಥವಾ ಪ್ರೋಮೋ ರಿವ್ಯೂಲಿ ಸಿಗೋಣ ಮತ್ತೆ. Thank you guys, love you guys, bye.